ವರ್ಷ ನಿಮ್ಮ ರತ್ನ ಮಾಣಿಕ್ಯ ರೂಬಿ. ಇದು ಸೂರ್ಯನ ಶಕ್ತಿ, ಆತ್ಮವಿಶ್ವಾಸ ಮತ್ತು ನಾಯಕತ್ವ ಹೆಚ್ಚಿಸುತ್ತದೆ. ಭಾನುವಾರ ಬೆಳಿಗ್ಗೆ ಸೂರ್ಯೋದಯ ಸಮಯದಲ್ಲಿ ಚಿನ್ನದ ಉಂಗುರದಲ್ಲಿ ಬಲಗೈ ಉಂಗುರ ಬೆರಳಿಗೆ ಧರಿಸಿ. ಇದರೊಂದಿಗೆ ಸೂರ್ಯ ರುದ್ರಾಕ್ಷ ಅಥವಾ ಒಂದು ಮುಖಿ ರುದ್ರಾಕ್ಷ ಧರಿಸಿದರೆ ಅದು ನಿಮ್ಮ ಮನಸ್ಸಿನ ದಾರಿ ತೆರೆಯುತ್ತದೆ, ಆತ್ಮಶಕ್ತಿ ಹೆಚ್ಚಿಸುತ್ತದೆ. ಮಂತ್ರ ಓಂ ಹ್ರೀಂ ಸೂರ್ಯಾಯ ನಮಃ ಪ್ರತಿದಿನ 11 ಸಲ ಜಪಿಸಿದರೆ ಅದೃಷ್ಟ ನಿಮ್ಮ ಬೆನ್ನಿಗೆ ನಿಲ್ಲುತ್ತದೆ. ಜನವರಿ ಹೊಸ ಬೆಳಕಿನ ಪ್ರಾರಂಭ. ವರ್ಷದ ಆರಂಭದಲ್ಲಿ ಉತ್ಸಾಹ ಮತ್ತು ಗುರಿಯ ಉರಿಯೂತ. ಸೂರ್ಯ ನಿಮ್ಮ ರಾಶಿಯವರಲ್ಲಿ ಚೈತನ್ಯ ತುಂಬುತ್ತಾನೆ. ಹಳೆಯ ಚಿಂತೆಗಳು ಮಾಯವಾಗುತ್ತವೆ. ಹೊಸ ಉತ್ಸಾಹ ಬರುವುದು. ಉದ್ಯೋಗದಲ್ಲಿ ಹೊಸ ಪ್ರಾಜೆಕ್ಟ್ಗಳು, ಹೊಸ ಅವಕಾಶ. ವ್ಯಾಪಾರದಲ್ಲಿ ಹಳೆಯ ನಷ್ಟದ ಬದಲು ಹೊಸ ಲಾಭದ ದಾರಿಗಳು ತೆರೆದುಕೊಳ್ಳುತ್ತವೆ. ವಿದ್ಯಾರ್ಥಿಗಳಿಗೆ ಏಕಾಗ್ರತೆ ಹೆಚ್ಚಾಗುತ್ತದೆ. ಪ್ರೀತಿಯ ವಿಷಯದಲ್ಲಿ ಹೊಸ ಪರಿಚಯಗಳು ಬಂದು ನಿಮ್ಮ ಜೀವನ ಬದಲಾಯಿಸಬಹುದು. ಆದರೆ ತಡವಿಲ್ಲದೆ ನಂಬಿಕೆಗೆ ಹೋಗಬೇಡಿ. ಟಿಪ್: ಪ್ರತಿದಿನ ಸೂರ್ಯೋದಯ ಸಮಯದಲ್ಲಿ ಅರ್ಘ್ಯ ನೀಡಿ. ಬೆಳಕು ನಿಮ್ಮ ಮನಸ್ಸಿನಲ್ಲಿ ಮೂಡಿ ಬರುತ್ತದೆ. ಫೆಬ್ರವರಿ ಸಂಬಂಧಗಳಲ್ಲಿ ಸಮತೋಲನ ಮತ್ತು ಮನಃಶಾಂತಿ. ಈ ತಿಂಗಳು ಶನಿ ನಿಮ್ಮ ಸಂಬಂಧ ಪರೀಕ್ಷೆ ಮಾಡುತ್ತಾನೆ. ಜೀವನ ಸಂಗಾತಿ ಅಥವಾ ಪಾಲುದಾರರೊಂದಿಗೆ ಚಿಕ್ಕ ಗೊಂದಲ ಸಾಧ್ಯ, ಆದರೆ ಶಾಂತವಾಗಿ ಮಾತನಾಡಿದರೆ ಸಮಸ್ಯೆ ಬಗೆಹರಿಯುತ್ತದೆ. ವ್ಯಾಪಾರದಲ್ಲಿ ಸಹಭಾಗಿತ್ವದಿಂದ ಲಾಭದ ಸಾಧ್ಯತೆ ಇದೆ. ಹಣಕಾಸಿನಲ್ಲಿ ಸ್ವಲ್ಪ ಅಸ್ಥಿರತೆ, ಆದರೆ ಮಧ್ಯ ತಿಂಗಳಿನಿಂದ ಸುಧಾರಣೆ. ಗೃಹಿಣಿಯರು ಕುಟುಂಬದ ವಿಚಾರಗಳಲ್ಲಿ ಪ್ರಭಾವಶಾಲಿಯಾಗುತ್ತಾರೆ.